ಚಿಚಾರ್ ಆಮೇಲೆ ಹೇಳಿ.
ಜೈ ಶ್ರೀರಾಮ್. ನಾವೀಗ ಅಯೋಧ್ಯೆ ಶ್ರೀರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀವಿ. ನಮ್ಮೊಂದಿಗೆ ಕಾಗಿನೆಲೆಯ ಪರಮಪೂಜ್ಯ ನಿರಂಜನಾನಂದಪುರಿ ಮಹಾಸ್ವಾಮಿಗಳು, ನಮ್ಮ ಕುಂಚಡಿ ಗುರುಪೀಠದ ಶಾಂತಿ ಮಹಾಸ್ವಾಮಿಗಳು ಇದ್ದಾರೆ.
ಜೈ ಜೈ ಶ್ರೀರಾಮ್.
ಈ ಒಂದು ಐತಿಹಾಸಿಕ ಕ್ಷಣಕ್ಕೆ ನಾವು ಸಾಕ್ಷಿ ಆಗ್ತದೆ. ಏನ್ ಅನ್ಸ್ತದೆ ಅಪ್ಪಾಜಿ?
ಜೈ ಜೈ ಶ್ರೀರಾಮ್. ನ ಭೂತೋ ನ ಭವಿಷ್ಯತಿ. ಹಿಂದೆ ಆಗಿಲ್ಲ, ಮುಂದೆ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಇವತ್ತು ರಾಮ ಮಂದಿರದ ಲೋಕಾರ್ಪಣೆಗೆ ಕ್ಷಣಗಣನೆ. ಆ ಕ್ಷಣಗಣನೆಗೆ ಕರ್ನಾಟಕದಿಂದ ಹಲವಾರು ಮಠಾಧೀಶರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಿದ್ದೇವೆ. ತಾವು ಕೂಡ ಅಲ್ಲಿಂದನೇ ನೋಡಿ ರಾಮನ ಕೃಪೆಗೆ ಪಾತ್ರರಾಗಿ ತುಂಬಾ ಅದ್ಭುತವಾಗಿ ಅಯೋಧ್ಯ ಸಜ್ಜಾಗಿ ನಿಂತಿದೆ. ಆ ಎಲ್ಲ ಪವಿತ್ರ ಕಾರ್ಯಕ್ರಮವನ್ನ ನೋಡ್ಲಿಕ್ಕೆ ನಾವು ಕಾತರದಿಂದ ಕಾದಿದ್ದೀವಿ.
ಅದ್ಭುತವಾಗಿರುವಂತಹ ವಾತಾವರಣ, ಮೈ ಕೊರೆಯುವಂತ ಚಳಿಯ ಮಧ್ಯದಲ್ಲಿ ಅದ್ಭುತವಾಗಿರುವಂತ ನಾವು ನೋಡಬಹುದು. ಇವಾಗ ನಮ್ಮ ಹಿಂಭಾಗದಲ್ಲಿ ಸಾವಿರಾರು ಜನ ಸಾಧುರು, ಸಂತರು, ಪೊಲೀಸ್ ಕಮಾಂಡೋಗಳು ಎಲ್ಲರೂ ಬರ್ತಾ ಇದ್ದಾರೆ. ಒಂದು ಅದ್ಭುತ ಕ್ಷಣಕ್ಕೆ ನಾವು ಸಾಕ್ಷಿ ಆಗ್ತಾ ಇದ್ದೀವಿ.
जिनके पास बैग ना हो जाइए, जिनके पास हो चेक करा लीजिए।
ಜೈ ಶ್ರೀರಾಮ್.
ಬ್ಯಾಗ್
ಬ್ಯಾಗ್ ನಹೀ ಹೈ. ಜೈ ಜೈ ಶ್ರೀರಾಮ್. ಜೈ ಶ್ರೀರಾಮ್. ಸಂತರು ನಾವು ನೋಡಬಹುದು. ರಾಮ ಮಂದಿರದ ಮಹಾದ್ವಾರಕ್ಕೆ ಪ್ರವೇಶ ಆಗ್ತಾ ಇದೀವಿ. ಒಂದ್ ಕಡೆಗೆ ಕಮಾಂಡೋಗಳು, ಒಂದ್ ಕಡೆಗೆ ಸಾಧು ಸಂತರು. ಈ ಒಂದು ಅದ್ಭುತ ಕ್ಷಣಕ್ಕೆ ನಾವೆಲ್ಲ ಸಾಕ್ಷಿ ಆಗ್ತಾ ಇರೋದು ನಮ್ಮೆಲ್ಲರ ಭಾಗ್ಯವೇ ಸರಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ये का तेज है इन लोगों का, जिन लोगों ने वेट किया है, इंतजार किया है, शबरी मैया की तरह इस तरीके से ये लोग पलके बिछाए बैठे हुए थे और आज भगवान राम के
ನಿಮ್ಮಡಿ ಮಾತಾಡಿ. ಯಾರು?
ಬಾರಣ್ಣ, ಬರ್ತಾರ. MC ಕತೆ ಕಟ್ಕೊಂಡ್.
ಎದಕ್ ಯಾರು ಫೋಟೋ ಕೇಳಿದಂತೆ ಹಾಕಿದಾರ ಅವ್ರು.
ಮಂದಿರದ ಹತ್ರ ಇದು ಆಲ್ರೆಡಿ.
ಈ ಒಂದು ಅದ್ಭುತವಾಗಿರುವಂತಹ ಕ್ಷಣಕ್ಕೆ ನಾವೆಲ್ಲ ಸಾಕ್ಷಿ ಆಗ್ತಾ ಇದ್ದೇವೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ರಾಧೇಶ್ಯಾಮ್, ಜೈ ಶ್ರೀರಾಮ್. ಚೆನ್ನಾಗಿದ್ರ? ಚೆನ್ನಾಗಿದ್ರಾ?
बड़े तादाद पर यहाँ पर सिक्योरिटी के साथ जो है कि पूज्य संत पूरे देश से जो है कि 55 देशों से आए हुए।
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಅಪ್ಪಾಜಿ, ಹೇಗ ಅನಿಸ್ತಾ ಇದೆ? ಅಪ್ಪಾಜಿ, ಹೇಗ ಅನಿಸ್ತಾ ಇದೆ?
ಸಾಮಾನ್ಯ ವ್ಯಕ್ತಿಗಳು ಇಲ್ಲಿ ಬರಕ್ಕಾಗ್ತಾ ಇಲ್ಲ. ತುಂಬಾ ತುಂಬಾ ಯಾಕಪ್ಪ ಬಂದ್ ಮಾಡ್ದೆ?
ಇಲ್ಲ, ಹೇಳಿ ಅಪ್ಪಾಜಿ.
ತುಂಬಾ ಟೈಟ್ ಸೆಕ್ಯೂರಿಟಿ ಇದೆ. ಈಗ ಆಲ್ರೆಡಿ 15 ಕಡೆ ಚೆಕ್ ಮಾಡಿ ನಮ್ಮನ್ನು ಬಿಟ್ಟಿದ್ದಾರೆ. ಇನ್ನು ಮುಂದ್ಗಡೆ ಎಷ್ಟು ಕಡೆ ಚೆಕ್ ಮಾಡ್ತಾರೋ ಗೊತ್ತಿಲ್ಲ.
ನೋಡಿ, ಇದು ಚೆಕಿಂಗ್ ರಾಮ ಮಂದಿರಕ್ಕೆ ಹೋಗ್ಲಿಕ್ಕೆ.
ಇಲ್ಲಿ ತುಂಬಾ ಅದ್ಭುತವಾಗಿ ಚೆಕಿಂಗ್ ವ್ಯವಸ್ಥೆಯನ್ನು ಮಾಡಿದ್ದಾರೆ.
ಚೆಕಿಂಗ್.
ಎಲ್ಲರ ಆಧಾರ್ ಕಾರ್ಡ್ಗಳನ್ನ
ಭಯ್ಯ ಚಲೋ.
ಚೆಕ್ ಮಾಡ್ತಾ ಇದ್ದಾರೆ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಈಗ ಚೆಕಿಂಗ್ ಮಾಡ್ತಾ ಇದ್ದಾರೆ. 4642. ಶ್ರೀ ವಚನ ಸ್ವಾಮೀಜಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
नहीं नहीं है तो फिर नहीं है। कौन है?
ಜೈ ಶ್ರೀರಾಮ್, ಜೈ ಶ್ರೀರಾಮ್. ಅದ್ಭುತವಾಗಿ ಚೆಕಿಂಗ್ ವ್ಯವಸ್ಥೆ ಆಗ್ತಾ ಇದೆ. ಇಲ್ಲಿ ನೋಡಬಹುದು. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಈಗ ತಾನೇ ಚೆಕಿಂಗ್ ಆಗಿ ಒಳಗಡೆ ಬಂದಿದ್ದೇವೆ. ಅದ್ಭುತವಾಗಿರುವಂತ ಒಂದು ಎಷ್ಟು ಚಂದದ ನೋಡ್ಬೋದು ಇದು ಗಿಡ, ಅದ್ಭುತವಾಗಿಲ್ಲ.
ಮಾವಿನ ಮರ ಓಡಿಸ್ಕೊಂಡವ್ರು.
ಸಂಪ್ರದಾಯವನ್ನು ಕಾಣಬಹುದು. ಜೈ ಶ್ರೀರಾಮ್ ವಚನಾನಂದ ಸ್ವಾಮೀಜಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಕಾಗಿನೆಲೆ ಸ್ವಾಮೀಜಿ ಅವರು ಬರ್ತಿದ್ದಾರೆ. ಸ್ವಾಮೀಜಿ, ತಮಗೆ ಅಯೋಧ್ಯದ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ಹೇಳಿ.
ನಿನ್ನೆಯಿಂದಲೂ ಎಲ್ಲ ಹೇಳಿದೆ. ಇವತ್ತು ಕ್ಷಣಗಣನೆ ಈ ಅಯೋಧ್ಯೆ ಮೂರ್ತಿ
ನೋಡಿ, 500 ವರ್ಷಗಳು ನಾವು ಕಾಯ್ತಾ ಇರುವಂತಹ ಒಂದು ಅದ್ಭುತ ಕ್ಷಣ ಇದು.
ಕಾಯ್ತಾ ಇದ್ದೀವಿ.
ನೋಡಿ, ರಾಮ ಮಂದಿರ ಕಾಣ್ತಾ ಇದೆ ನೋಡಿ.
ಈ ಕ್ಷಣ ಅದ್ಭುತವಾಗಿರುವಂತಹ ಕ್ಷಣ ಇದು. ಇಲ್ಲಿಂದ ನೀವು ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಭಕ್ತಿ ನೋಡ್ಲಿಕ್ಕೆ ಸಾಧ್ಯ ಇದೆ, ಸಂಪ್ರದಾಯ ನೋಡ್ಲಿಕ್ಕೆ ಸಾಧ್ಯ ಇದೆ.
ಎಲ್ಲ ಪರಂಪರೆಯ ಸ್ವಾಮೀಜಿಯವರು, ಎಲ್ಲ ಕಾರ್ಯಕರ್ತರು ಎಷ್ಟೊಂದು ಅದ್ಭುತವಾಗಿ ಇಲ್ಲಿ ವ್ಯವಸ್ಥೆಯನ್ನು ಮಾಡಿದ್ದಾರೆ ನೋಡಿ. ಎಲ್ಲರಿಗೂ ಸ್ವಾಗತವನ್ನು ಮಾಡ್ತಾ ಇದ್ದಾರೆ. ಅಪ್ಪಾಜಿ, ಇದು ಮಾಡಿ, ವಿಡಿಯೋ ಮಾಡಿ, ಲೈವ್ ಇದೆ.
Wait, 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 wait. ಇಲ್ಲಿ ಇಲ್ವಾ? ನೋಡಿ, ಸ್ವಾಗತ ಸ್ವಾಗತ ಮಾಡುವಂಥದ್ದು.
ಜೈ ಶ್ರೀರಾಮ್. ಇಂಥ ಒಂದು ಅದ್ಭುತ ಕ್ಷಣಕ್ಕೆ ನಾವೆಲ್ಲ ಸಾಕ್ಷಿಯಾಗಿರೋದು. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಈ ರೀತಿಯಾದಂತಹ ಸ್ವಾಗತ.
ಹ? ಜೈ ಶ್ರೀ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಕುರುಕ್ಷೇತ್ರ.
ಇದೇ ನೋಡಿ ಅದ್ಭುತವಾಗಿರುವಂತ ರಾಮ ಮಂದಿರ. 500 ವರ್ಷಗಳ ಹೋರಾಟದ ಫಲವಾಗಿ ನಾವು ಪ್ರಪ್ರಥಮ ರಾಮ ಮಂದಿರದ ಪ್ರವೇಶಕ್ಕೆ ಆಗಿದ್ದೇವೆ. ಏನು ಅದ್ಭುತ ವ್ಯವಸ್ಥೆ, ಏನು ಸ್ವಚ್ಛತೆ.
ನೋಡಿ, ಎಲ್ಲಿ ನೋಡ್ರೆ ಸ್ವಚ್ಛತೆ ಕಾಣಬಹುದು, ಅಭಿವೃದ್ಧಿ ಕಾಣಬಹುದು.
ಲಕ್ಷೋಪ ಲಕ್ಷ ಜನಗಳ ತ್ಯಾಗ ಹೋರಾಟದ ಫಲ ಇವತ್ತು ನಾವು ಈ ಅಯೋಧ್ಯೆಯ ರಾಮ ಮಂದಿರದಲ್ಲಿ ನೋಡ್ತಾ ಇದ್ದೇವೆ. ಈ ಒಂದು ಐತಿಹಾಸಿಕ ಕ್ಷಣ. Gate number 10, 10, 10.
Gate number 10. Thank you bhaiya.
Gate number 10.
Jai Shriram, Jai Shriram.
Jai Shriram. ಅಪ್ಪಾಜಿ, ನಿಮ್ದು ಗೇಟ್ ನಂಬರ್ 8.
8, 10. ಅವರು ಬಂದ್ಬಿಡಿ, ಇಲ್ಲೆಲ್ಲ ಇದ್ಬಿಡೋಣ.
ಜೈ ಶ್ರೀರಾಮ್.
ನೋಡಿ, ರಾಮ ಮಂದಿರದ ಪ್ರವೇಶ ದ್ವಾರವನ್ನ ಈಗ
ಅದ್ಭುತವಾಗಿ.
ಈಗ ವಚನಾನಂದ ಸ್ವಾಮೀಜಿ ಅವರು ಲೈನಲ್ಲಿ ಇದ್ದಾರೆ, ಯೋಗ ಗುರು ಎಂದು. ನಾನು ಇದೆಲ್ಲ ಆನ್ಸರ್ ಆಗ್ಬಿಟ್ಟು ಹೇಳಿ ವಚನಾನಂದ ಸ್ವಾಮೀಜಿ ಅವರೇ, ರಾಮ ಮಂದಿರ
ಏನ್ ಬುದ್ಧಿ ಇದು, ಮತ್ತೆ ಮತ್ತೆ ಬರಲ್ಲ ಇದು. ಸಾವಿರಾರು ವರ್ಷಗಳ ನಿರಂತರ ಹೋರಾಟದ ಫಲವಾಗಿ ನಾವಿವತ್ತು ಈ ಒಂದು ಅಯೋಧ್ಯೆಯ ರಾಮ ಮಂದಿರದಲ್ಲಿದ್ದೇವೆ.
ಮಾತ್ರ ಅವಕಾಶ
ಯಾವ ಜನ್ಮದ ಗೇಟ್ ನಂಬರ್ 10.
ನೋಡಿ, ಇದು ಪ್ರವೇಶ ದ್ವಾರ.
ಹ?
ಒಂದ್ ಕಡೆಯಿಂದ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್,
ನೋಡಿ ರಾಮನಾಮ.
ಜೈ ಶ್ರೀರಾಮ್. ಎಂತ ಅದ್ಭುತ ಬುದ್ಧಿ ನೋಡ್ರಿ, ಎಷ್ಟು ವ್ಯವಸ್ಥೆ, ಸ್ವಚ್ಛತೆ, ಯಜ್ಞ.
ತುಂಬಾ ಟೈಟ್ ಇಲ್ಲಿ ಮೋಸ ನೋಡಕ್ ಆಗೋದಿಲ್ಲ. ಮುಂದಿನ ಕ್ಯಾಮ್ರಾವನ್ನು ಮುಚ್ಚಿ.
Gate number 10.
Gate number 10, 10, 10, 10, 8, 8.
Number 8.
VIP तो सब इधर का है तो।
ಅಣ್ಣ, VIP 8 ಅದರಲ್ಲಿ. ಹಾ, ಓಕೆ. ಶಲ್ಲೆ ಶಲ್ಲೆ.
ಇದೇ ನೋಡಿ, ಅದ್ಭುತವಾಗಿ ಕಾಣ್ತಾ ಇರುವಂತ ಅಯೋಧ್ಯೆಯ ರಾಮ ಮಂದಿರ. ಎಷ್ಟು ಶಬ್ದಗಳೆಂದು ವರ್ಣಿಸ ಸಾಧ್ಯವಾಗಿರುವಂಥದ್ದು. ರಾಮ್ ಶ್ರೀರಾಮ್ ಜಯ ರಾಮ್ ಜಯ ರಾಮ್ ರಾಮ್ ರಾಮ್.
ಹೇಳಿ ವಚನ ಸ್ವಾಮೀಜಿ.
ಏನ್ ಅದ್ಭುತ ರೀ! 500 ವರ್ಷಗಳ ಹಿಂದೆ ಹೋರಾಟದ ಪ್ರತಿಫಲ ಇವತ್ತು ನಮ್ಮ ಕಣ್ ಮುಂದೆ ನಾವು ನೋಡ್ತಾ ಇದ್ದೇವೆ. ನಮ್ಮ ಜೀವನ ಕಾಲದ ಅತ್ಯಂತ ಅವಿಸ್ಮರಣೀಯ ಗಳಿಗೆ ಅಂತಂದ್ರೆ ಈ ಒಂದು ಶ್ರೀರಾಮ ದೇವಸ್ಥಾನದ ಉದ್ಘಾಟನಾ ಪ್ರಾಣ ಪ್ರತಿಷ್ಠಾಪನಾ ಸಮಾರಂಭ. ಅದಕ್ಕೆ ನಾಡಿನ ಕೆಲವೇ ಕೆಲವು ಮಠಾಧೀಶರು, ಪೀಠಾಧ್ಯಕ್ಷರು, ನಾವು ಒಬ್ಬರು, ಅವರೆಲ್ಲರ ಈ ಸಾರ್ಥಕ ಕ್ಷಣಕ್ಕೆ ನಾವು ಸಾಕ್ಷಿಯಾಗಿರೋದೇ ನಮ್ಮೆಲ್ಲರ ಪೂರ್ವ ಜನ್ಮದ ಪುಣ್ಯ ಅಂತ ನಾವು ಭಾವಿಸ್ತೇವೆ. ಎಷ್ಟು ಸುವ್ಯವಸ್ಥಿತ, ಒಂದು ಗದ್ದಲ, ಎಲ್ಲವೂ ಪ್ರಸನ್ನ ಹೋಗ್ಲಿಕ್ಕೆ ಪ್ರಸಾದ ವ್ಯವಸ್ಥೆ ಎಲ್ಲವೂ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಪ್ರತಿಯೊಬ್ಬರು ಬಹಳ ಕಾಳಜಿಯಿಂದ ನಮ್ಮನ್ನೆಲ್ಲ ಗಮನಿಸಿದ್ದಾರೆ. ನಮ್ಮ ಜೊತೆಗೆ ಕುಂಚನಗುರು ಪೀಠದ ಶಾಂತವೀರ ಮಹಾಸ್ವಾಮಿಗಳೇ ಬಂದಿದ್ದಾರೆ. ಏನನ್ಸುತ್ತೆ ಬುದ್ಧಿ?
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
140 ಕೋಟಿ ಜನಸಂಖ್ಯೆಯಲ್ಲಿ 10,000 ಜನಕ್ಕೆ ಮಾತ್ರ ಇವತ್ತು ಉದ್ಘಾಟನಾ ಸಮಾರಂಭದಲ್ಲಿ ಅವಕಾಶ ಇದೆ. ಅದರಲ್ಲೂ ಕರ್ನಾಟಕದಲ್ಲಿ 7 ಕೋಟಿ ಜನಸಂಖ್ಯೆಯ ಪೈಕಿ ಕೇವಲ 30 ಜನ ನಾವು ಕರ್ನಾಟಕದಿಂದ ಬಂದಿದ್ದೇವೆ. ಅದರಲ್ಲಿ 7 ಜನ ಪ್ರಮುಖ ಮಠಾಧೀಶರು ನಾವು ಬಂದಿದ್ದೇವೆ. ಪ್ರತಿಯೊಂದು ವ್ಯವಸ್ಥೆನೂ ಕೂಡ ಅತ್ಯಂತ ಅಚ್ಚುಕಟ್ಟಾಗಿ, ಸ್ವಚ್ಛವಾಗಿ, ಸುಂದರವಾಗಿಗೊಳಿಸಿದ್ದಾರೆ. ಅಯೋಧ್ಯೆ ನೋಡಿದ್ರೆ ಭಕ್ತಿ ಕಾಣುತ್ತೆ, ಅಭಿವೃದ್ಧಿ ಕಾಣುತ್ತೆ, ನಮ್ಮ ಹಿಂದಿನ ಇರುವಂತಹ ಇತಿಹಾಸ ಕಾಣುತ್ತೆ. ವಿಶೇಷವಾಗಿ 4 ಲಕ್ಷ ಜನ ನಮಗಾಗಿ ಬಲಿಯಾದ್ರಂತ ನೋವು ಕೂಡ ಇದೆ. ಆ ಎಲ್ಲ ನೋವನ್ನು ಮರೆಸುವ ದಿನ ಇವತ್ತು. ಇವತ್ತು ನೋಡಿ, 12 ಗಂಟೆಗೆ ಉದ್ಘಾಟನೆ ಆಗುವಂತ ಭವ್ಯ ರಾಮ ಮಂದಿರ ನಮ್ಮ ಎದುರು ಕಾಣ್ತಾ ಇದೆ. ನೋಡ್ಲಿಕ್ಕೆ ಎರಡು ಕಣ್ಣು ಸಾಲದು. ಅದ್ಭುತವಾದಂತ ಮಂದಿರವನ್ನು ನೋಡ್ಬೋದು. ನೋಡಿ, ಕಣ್ಣು ತುಂಬಿಕೊಂಡು.
ಜೈ ಶ್ರೀರಾಮ್.
ಸಾಧುಗಳು ತೋರಿಸಿ, ಅದ್ಭುತವಾದಂತ ಸಾಧುಗಳು ಬರ್ತಾ ಇದ್ದಾರೆ.
Gate number.
ಜೈ ಶ್ರೀರಾಮ್. ಮತ್ತೆ ಕೆಲವೇ ಕ್ಷಣಗಳು ಮತ್ತೆ ನಿಮ್ಗೆ ಲೈವ್ ಮೂಲಕ ಈ ರಾಮ ಮಂದಿರ ಒಳಭಾಗವನ್ನು ನಾವು ನಿಮ್ಗೆ ತೋರಿಸ್ತೀವಿ. ಅಲ್ಲಿವರೆಗೂ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.